ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆದಂತಹ ಪ್ರೋಗ್ರಾಮ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇವತ್ತು ಪ್ರೋಮೋ ನೋಡಿದಾಗ ಕ್ಯಾಪ್ಟನ್ಸಿ ಟಾಸ್ಕ್ ಗೋಸ್ಕರ ಸೆಲೆಕ್ಷನ್ ನಡೀತಾ ಇದೆ. ಅದೇನಪ್ಪಾ ಅಂತಂದ್ರೆ ಎರಡು ಗ್ರೂಪ್ ಮಾಡಿದ್ದಾರೆ. ಒಂದು hanumanthu ಅವ್ರ ಗ್ರೂಪ್, ಒಂದು ಗೌತಮಿ ಅವ್ರ ಗ್ರೂಪ್. ಇವರಿಬ್ರು ಟೀಮ್ ಲೀಡರ್ ಆಗಿ ಭಾಗವಹಿಸ್ತಾ ಇದ್ದಾರೆ. ಬಟ್ ಆದ್ರೆ ನಿನ್ನೆ hanumanthu ಗ್ರೂಪ್ ಅಲ್ಲಿ ವಿನ್ ಆದ್ರು. ಉಸ್ತುವಾರಿಯಾಗಿ rajat ಅವರು ನಡ್ಸ್ಕೊಟ್ರು. ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆಗಿ rajat ಅವರು ನಡ್ಸ್ಕೊಟ್ರು ಅಂತ ಹೇಳ್ಬೋದು. ಒಂದೊಂದು ಪಾಯಿಂಟ್ ನ ಅಬ್ಸರ್ವೇಷನ್ ಮಾಡಿ ಪ್ರತಿಯೊಂದಕ್ಕೂ ಅಡ್ಡಡ್ಡ ಹೋಗಿ ಅವರು ಅಂದ್ರೆ ಅವರು ಉಸ್ತುವಾರಿಯಾಗಿ ಏನೇನ್ ಮಾಡ್ಬೇಕು ತುಂಬಾ ಪರ್ಫೆಕ್ಟ್ ಆಗಿ ಮಾಡಿದ್ರು ಅಂತ ಹೇಳ್ಬೋದು. ಅಂದ್ರೆ ನಿನ್ನೆ ಟಾಸ್ಕ್ ಅಲ್ಲಿ ಒಂದು ಅವರು ವಿನ್ ಆದ್ರು. ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಹೇಗಿರುತ್ತೆ ಅಂತಂದ್ರೆ ಈ ಎರಡು ಗ್ರೂಪ್ ಅಲ್ಲಿ ಯಾರು ಒಂದು ವಿನ್ ಆಗ್ತಾರೆ. ಒಂದ್ ವೇಳೆ hanumanthu ಅವರು ನಿನ್ನೆ ವಿನ್ ಆದ್ರು. hanumanthu ಅವರು ವಿನ್ ಆದಾಗ ಏನ್ ಮಾಡ್ಬೇಕಂತಂದ್ರೆ ಇವ್ರ ಗ್ರೂಪ್ ಅಲ್ಲಿ ಯಾರು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೇಕು ಅಂತ ಒಬ್ಬರನ್ನ ಚೂಸ್ ಮಾಡಿ ಅಲ್ಲಿ ಒಂದು ಬೋರ್ಡಿಗೆ ಹಚ್ಬೇಕು. ಈ ರೀತಿ ಒಂದು ಟಾಸ್ಕ್ ಇರುತ್ತೆ. ಹಾಗೆ ನಿನ್ನೆ ಗೌತಮಿ ಟೀಮ್ ಅವರು ಕೂಡ ಸೋತ್ರು. ಆ ಗೌತಮಿ ಟೀಮ್ ಇಂದ ಕೂಡ ಒಬ್ರು ಯಾರು ಕ್ಯಾಪ್ಟನ್ಸಿ ಟಾಸ್ಕ್ ಆಡದೆ ಇರಬೇಕು ಅಂತ ಅಲ್ಲಿ ಒಂದು ಬೋರ್ಡ್ ಇರುತ್ತೆ. ಬೋರ್ಡ್ ಅಲ್ಲಿ ಹೋಗಿ ಅವ್ರ ಫೋಟೋ ಹಚ್ಬೇಕು. ಅಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಅವರಿಗೆ ಅರ್ಹತೆ ಇಲ್ಲ ಅಂತ ಒಂದು ಚಾಯ್ಸ್ ಮಾಡಿ ಅವರು ಹಚ್ತಾರೆ. ಟಾಸ್ಕ್ ಅಂತೂ ನಿಮಗೆ ಅರ್ಥ ಆಯ್ತು ಅಲ್ವಾ? ಅದೇ ರೀತಿ ಇವತ್ತು ಗೌತಮಿ ಟೀಮ್ ಅಂಡ್ hanumanthu ಟೀಮ್ ಇಬ್ರು ಮಧ್ಯೆ ತುಂಬಾ ಅಂದ್ರೆ ತುಂಬಾ ಒಂಥರ ಪೈಪೋಟಿ ನಡೀತಾ ಇದೆ. ಯಾರ ಟೀಮ್ ವಿನ್ ಆಗುತ್ತೆ, ಯಾರ ಟೀಮ್ ಇಲ್ಲ ಅಂತ ತುಂಬಾ ಕ್ಯೂರಿಯಾಸಿಟಿ ಇದೆ. ಬಟ್ ಇವತ್ತು ಪ್ರೋಮೋ ನೋಡೋದಾದ್ರೆ ನನ್ಗನ್ಸಿದ ಮಟ್ಟಿಗೆ ಗೌತಮಿ ಟೀಮ್ ಇಂದ ಯಾರು ಒಬ್ರು ಒಂದು ಕೂಡ ಗೆದ್ದಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಯಾರು ಆಡದೆ ಇರೋರು ಅಂತ ಪ್ರತಿಯೊಬ್ರದ್ದು ಎಲ್ಲಾರ್ದು ಅಲ್ಲಿ ಫೋಟೋಗಳು ಬಂದ್ಬಿಟ್ಟಿದಾವೆಲ್ಲ. ಲಾಸ್ಟ್ ಅಲ್ಲಿ ಚೈತ್ರ ಫೋಟೋ ಕೂಡ ಹಚ್ಬಿಟ್ರು. ಬಟ್ ಆದ್ರೆ ಚೈತ್ರ ಹಾಗೂ ಗೌತಮಿ ಅವ್ರ ಮಧ್ಯೆ ಇಬ್ರು ಮಧ್ಯೆ ಸ್ವಲ್ಪ ಕಿತ್ತಾಟ ನಡೀತಾ ಇದೆ. ಯಾಕಪ್ಪ ಅಂತಂದ್ರೆ ಗೌತಮಿ ಅವರು ಚೈತ್ರ ಅವರಿಗೆ ಯಾವುದೇ ಕಾರಣಕ್ಕೂ ಟಾಸ್ಕ್ ಆಟ ಆಡದೆ ಕೇವಲ ಉಸ್ತುವಾರಿನ ವಹಿಸಿದ್ರು. ಅದಕ್ಕೋಸ್ಕರನೇ ಅವರು ಉಸ್ತುವಾರಿ ಕೂಡ ಸರಿಗೆ ವಹಿಸಿಲ್ಲ ಅಂತಂತಂದು ಅವ್ರ ಮೇಲೆ ಕಿತ್ತಾಟ ನಡೆದು ಚೈತ್ರ ಅವರು ಕೂಡ ಗೌತಮಿ ಮೇಲೆ ತುಂಬಾನೇ ಸಿಟ್ಟಾಗಿ, ಯಾಕಂತಂದ್ರೆ ಒಂದು ಆಟ ಕೂಡ ಆಡಿಲ್ಲ, ನಾನು ಎಲಿಮಿನೇಷನ್ ಆಗಿದ್ದೀನಿ ನೋಡಿ ಬೋರ್ಡ್ಗೆ ಒಂದು ಫೋಟೋ ಬಂದಿದೆ ಅಂತಂತಂದು ತುಂಬಾ ಅರ್ಚಾಟ ಕಿರ್ಚಾಟ ಒದರಾಟ ನಡೀತಾ ಇದೆ. ನನಗನ್ಸಿದ ಮಟ್ಟಿಗೆ ಚೈತ್ರ ಅವರು ನಾರ್ಮಲಿನೇ ಒದರೋದು ಕಿರ್ಚೋದು ಇರುತ್ತೆ. ಬಟ್ ಇವತ್ತಂತೂ ತುಂಬಾ ಅಂದ್ರೆ ತುಂಬಾ ಗೌತಮಿ ಮೇಲೆ ತುಂಬಾನೇ ಒದರಾಡ್ತಾ ಇದ್ದಾರೆ ಅಂತ ನನಗನ್ಸ್ತಾ ಇದೆ. ಬಟ್ ಆದ್ರೆ ಪ್ರೋಮೋದಲ್ಲಿ ಇಷ್ಟ್ರ ಮಟ್ಟಿಗೆ ಇರುತ್ತೆ, ಬಟ್ ರಿಯಲ್ ಆಗಿ ಏನಿರುತ್ತೆ ಅಂತ ತುಂಬಾನೇ ಡಿಫ್ರೆಂಟ್ ಆಗಿ ಇರುತ್ತೆ. ಓಕೆ, ಹಾಗಾದ್ರೆ hanumanthu ಅಂಡ್ ಗೌತಮಿ ಟೀಮ್ ಇಂದ ಇಬ್ರು ಗ್ರೂಪ್ ಅಲ್ಲಿ ಯಾರು ಗೆಲ್ತಾರೆ ಅಂತಂದ್ರೆ ನನ್ಗನ್ಸಿದ ಮಟ್ಟಿಗೆ ಇಬ್ರು ಗ್ರೂಪ್ ಅಲ್ಲಿ ಇವತ್ತಿನ ಪ್ರೋಮೋ ನೋಡೋದಾದ್ರೆ ಗೌತಮಿ ಟೀಮ್ ಇಂದ ಎಲ್ಲಾರ್ದು ಫೋಟೋಗಳು ಅಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡದೆ ಇರೋರು ಅಂತ ಎಲ್ಲಾ ಒಂದು ಫೋಟೋಗಳು ಅಲ್ಲಿ ಇದಾವೆ. ಅಂದ್ರೆ ಗೌತಮಿ ಟೀಮ್ ಅಲ್ಲಿ ಇರೋರು ಎಲ್ಲಾ ಫೋಟೋಗಳು ಅಲ್ಲಿ ಇದಾವೆ. ಅಂದ್ರೆ ಮಂಜು ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, trivikram ಆಗಿರ್ಬೋದು, dhanraj ಆಗಿರ್ಬೋದು, ಚೈತ್ರ ಅವ್ರದ್ದು ಕೂಡ ಲಾಸ್ಟ್ ಅಲ್ಲಿ ಫೋಟೋ ಅಂಟಿಸಿದ್ದನ್ನ ತೋರಿಸಿದ್ರು. ತುಂಬಾ ಟ್ವಿಸ್ಟ್ ಇದೆ ಇವತ್ತಿನ ಕಾರ್ಯಕ್ರಮದಲ್ಲಿ. ಗೌತಮಿ ಅವರು ಯಾವಾಗ್ಲಿಂದ ಕ್ಯಾಪ್ಟನ್ ಆದ್ರು ಅವತ್ತಿಂದ ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಜಗಳ ನಡೀತಾ ಇದೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಸಿಗೋಣ, ಬಾಯ್.